ಹರಿಯದೊಡನೆ ಶರಣ, ಮರಿಯದೊಡನೆ ಮಾನವ. ಮಾಡು ಮಾಡು ಮಾನವನ ಗೆಳೆತನ. ಶರಣರಲ್ಲಿ ಶರಣೀಯರ ಮಹಿಮೆ ಇನ್ನೂ ತಿಳಿಯುವುದಿಲ್ಲ. ನೀನು ಇನ್ನೂ ತಿಳಿದು ಮೋಕ್ಷ ಪಡೆಯುವುದಿಲ್ಲ. ಹವಾ ಬಾಬಾ ಬಾಬಾ ಬಂತಲ್ಲ ನಮ್ಮ ಹಳೆಯ ಗಾಡಿ, ಊದತ್ತೀನಿ ಇವಳ ಮಕಕ್ಕ ಮಂಕ ಬೂದಿ, ಮರಳು ಮಾಡಿ ಮುಗಿಸುತ್ತೇನ ಇವಳನ್ನ.
ಕೇಳು ಜ್ಞಾನ ಶಿವ ಧ್ಯಾನ ಮಾಡನ, ನಿನ್ನೊಳಗ ನೀನು ತಿಳಿದು ನೋಡನ, ನಿನ್ನೊಳಗ ನೀನು ತಿಳಿದು ನೋಡನ. ಕೇಳು ಜ್ಞಾನ ಶಿವ ಧ್ಯಾನ ಮಾಡನ, ನಿನ್ನೊಳಗ ನೀನು ತಿಳಿದು ನೋಡನ, ನಿನ್ನೊಳಗ ನೀನು ತಿಳಿದು ನೋಡನ.
ರೀ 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 ಸ್ವಾಮಿಗಳು, ನೀವು ಯಾರು? ನೀವು ಯಾವ ಊರ್ ಸ್ವಾಮಿಗಳು ಸ್ವಲ್ಪ ಹೇಳ್ತೀರ ನನಗ?
ಬಾಲೆ, ನಾವು ಕರ್ನಾಟಕದವರು. ಕಪತ್ತ ಗುಡ್ಡದಲ್ಲಿ ಇಪ್ಪತ್ತೈದು ಸಾ ಇಪ್ಪತ್ತೈದು ವರ್ಷ ತಪಸ್ಸು ಮಾಡಿ ದೇಶ ಸಂಚ ಅಲ್ಲಿದ್ದ ಜೀವನಾಶಕನೆಲ್ಲ ಹರಿದು ಕುಡಿದು ಇನ್ನ ದೇಶ ಸಂಚಾರಕ್ಕೆ ಕೈಗೊಂಡಿದ್ದೇನೆ. ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಕೊಟ್ಟೆ, ಇನ್ನ ಕಾಲು ಇಲ್ಲದವರಿಗೆ ಕಾಲನ್ನು ಕೊಟ್ಟೆ, ಗಂಡನಿಲ್ಲದವರಿಗೆ ಇನ್ನು ಗಂಡನನ್ನು ದಯಪಾಲಿಸಿದೆ. ಇನ್ನೂ ಸಾಕಷ್ಟು ವಿದ್ಯೆ ಭಕ್ತಿದ್ದಾಳೆ. ಬಾಲೆ, ನಿನಗೇನಾದರೂ ಕೊರತೆ ಅದನ?
ಅಯ್ಯಯ್ಯ ರೀ ಸ್ವಾಮಿಗಳ, ನನಗೆಲ್ಲ ಬಾಳ ಕೊರತೆ ಅದಾವು. ಆದ್ರ ನಿಮ್ ಕಡೆ ಭವಿಷ್ಯ ಕೇಳ್ಬೇಕಂದ್ರ ನಾನು ಇವತ್ತು ರೊಕ್ಕ ತಂದಿಲ್ಲ. ಅದ ಒಂದ್ ದೊಡ್ಡ ಕರ್ತವ್ಯ ಆಗ್ಬಿಟ್ಟೈತ್ ನೋಡಿ.
ಬಹುಶಃ ಕೇಳು, ಕುದ್ರಿ ಹೇಳ್ತೀನಿ. ಖರೆ ಆದ ಮ್ಯಾಲ ಅಗಳೇ ಆರ್ ಸಿ ಬಿದ ಐದ್ನೂರು ರೂಪಾಯಿ ಇಸ್ಕೊಂಡಿಲ್ಲ, ಅದಕ್ಕೆ ಕೊಡು.
ಅಲ್ರಿ, ಭವಿಷ್ಯ ಕೇಳ ಅಂತೀರಿ, ಆದ್ರ ನಾ ಇದನ್ನ ಹೆಂಗ್ ನಂಬೇಕು?
ಒಡನೆ ನಂಬುವುದಿಲ್ಲ, ನಂಬಿದ ಮೇಲೆ ಇವರು ಕೈ ಬಿಡುವುದಿಲ್ಲ. ತಂದೆ ಶ್ರೀ ಚಿಕ್ಕಣ್ಣೇಶ್ವರರು ಕಲಿಯುಗದವರು ದೊಡ್ಡ ಶರಣರದೀವಿ ನಾವು.
ಹೌದ, ನೀವ್ ಹೆಂಗ ಬಾಬಾ ಆದ್ರಿ ಅಂತ ನಂಗ್ ಸ್ವಲ್ಪ ಹೇಳ್ತೀರೇನು?
ಆರ್ ಸಿ ಬಿ ಮ್ಯಾಚ್ ಕೊಟ್ಟು ಊರ್ ಹಲಕಟ್ಟಗಿರಿ ಕೆಲಸ ಮಾಡಿ ಸೋತಕ್ಕೆ ಹಾಸಿ ಇದು ಭಾವ ಆಗಿ ನೋಡಿ.
ಏ ಒಂದ್ ಬರೇ ಪಂಟ ಬಡಿತಾನೆ. ಏ ನಿನ್ನವನ ಸ್ವಾಮೀಜಿ ಅಂತ ಮರ್ಯಾದೆ ಕೊಡ ಆತೀನಿ ನನಗೆ ಸುಮ್ಮಿರ. ಅಲ್ರಿ, ಇಪ್ಪತ್ತು ವರ್ಷ ತಪಸ್ ಮಾಡಿನಿ ಅಂತಂದ್ರಿ, ಇದು ಹೆಂಗ್ರಿ ನೀವ್ ಸ್ವಾಮೀಜಿ ಆಗಿದ್ದೆ?
ಭಕ್ತಳಿ ಸ್ವಲ್ಪ ಕರಿತೀಯ?
ಗಡ್ಡದಾಗ ಕೈ ಆಡಿಸ್ತೇನೆ
ಅಲ್ಲೇ ನಿಂದ ಕೈ ಆಡ್ಸ್ಕೊಂಡ ಕುಂದ್ರ ನಾ ಯಾಕೆ ಕೈ ಆಡ್ಸ್ತೀನಿ?
ನೋಡು, ಸ್ವಲ್ಪ ಕೈ ಆಡಿಸ್ತೇನೆ
ನಂದ ಕೈ ಆಡ್ಸ್ಕೊಂಡ ಜಗ್ ಐತಿ ಮತ್ ನಿಂದ ಯಾಕ್?
ನೋಡು, ಸ್ವಲ್ಪ ಕೆರಿ.
ಹೌದಿಲ್ಲ?
ಭಕ್ತಳೆ, ವಾಲ್ಮೀಕಿ ಮೊದಲು ಒಬ್ಬ ದರೋಡೆಕೋರ ಡಕಾಯತ, ಮುಂದೆ ರಾಮಾಯಣ ರಚಿಸಿ ವಾಲ್ಮೀಕಿ ದೊಡ್ಡ ಕವಿಯಾಗ್ಯ ನೋಡು.
ಹೇಳಿ ಅಪ್ಪ. ಅಲ್ರಿ, ನೀವೇನ ರಚಿಸಿ ಬಂದಿರಂತ ನನಗ್ ಸ್ವಲ್ಪ ಹೇಳ್ತೀರ?
ನಾನೇನು ರಚಿಸಿದಿಲ್ಲ, ನಿನ್ನಂಥವರಿಗೆ ಮಾನವರ ಸುಖ ದುಃಖಗಳು ಹೇಳ್ಬೇಕನ್ನೋದು ಅಷ್ಟೇ ನನ್ನ ಅಭಿಪ್ರಾಯ.
ಹೌದ, ನಮ್ಮ ಅಭಿಪ್ರಾಯನೂ ಬಾಳ ಐತಿ. ಇನ್ನು ನಿಮ್ಮ ಹಿರಿಯರ ಬರ್ಲೇ ಇಲ್ಲ, ಮತ್ ಭವಿಷ್ಯ ಕೇಳ್ಬೇಕಂದ್ರ.
ಇದೇನ ಹೊಸ ಸುದ್ದಿ? ಹಿರಿಯರದ ಕೊದ ಕೊರಳಗ ತಾಳಿನಿಲ್ಲ, ಹೊಸ ಸುದ್ದಿ.
ರೀ ಸ್ವಾಮಿಗಳ, ಈಗಿನ ಕಾಲದಾಗ ತಾಳಿ ಕಟ್ಟಿದ್ವು ಟೆಂಪ್ರವರಿ ಆಗ್ಯಾವ, ತಾಳಿ ಕಟ್ಲಾರ್ದು ಪರ್ಮನೆಂಟ್ ಆಗ್ಯಾವ. ಏನಂತೀರಿ ಮಾತಿಗೆ?
ಮತ್ತೇನಂತೀನಿ, ನಂದು ಕ್ಯಾನ್ಸಲ್ ಅಂತೀನಿ ಇದಕ್ಕೆ.
ಅಲ್ರಿ ಸ್ವಾಮಿಗಳ, ನೀವು ಯಾವ ಮಠದ ಸ್ವಾಮಿಗಳ್ರಿ?
ಏಯ್, ಅವ ಯಾವ್ದಾರ ಯಾಕಾಗ್ಲಿ ನಿನ್ಗೆ ಎದಕ್ ಬೇಕು? ನಮ್ಗೆ ಯಾವ ಮಕ್ಳಾಕೋ ಕೇಳಿ ನಿನ್ನವನು.
ನಿನಗ ಮೊದಲು ಹಾಕ್ತಾವೋ ಇಲ್ಲ, ಮೊದಲು ಲಗ್ನ ಆಗಿಲ್ಲ, ಮಕ್ಕಳೆಲ್ಲಿಂದ ಬರ್ತಾವ?
ರೀ ಸ್ವಾಮಿಯವ್ರ, ನಮಗ್ ಮಕ್ಕಳಾಗೋದು ಬೇಡ, ಮೊದಲು ನೀವು ಇಲ್ಲಿಂದ ದಯಮಾಡ್ಸ್ರಿ.
ಜೈ ಹಕಲ ನಿರಂಜನ. ಬಹುಶಃ ಕೇಳು, ಹುತ್ರಿ ಹೇಳ್ತೇನೆ, ಕರೆ ಆದ ಮೇಲೆ ಆರ್ ಸಿ ಬಿದ ಐದ್ನೂರು ರೂಪಾಯಿ ವಾಪಸ್ ಕೊಟ್ಟೋಗು. ಒಡನೆ ನಂಬುವುದಿಲ್ಲ, ನಂಬಿದ ಮೇಲೆ ಇವರು ಕೈ ಬಿಡುವುದಿಲ್ಲ. ತಂದೆ ಚೀ ಚಿಕ್ಕಣ್ಣೇಶ್ವರದಲ್ಲಿ ಕಲಿಯುಗದೊಳಗ ದೊಡ್ಡ ಶರಣರದಿನಿ.
ರೀ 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 ಅದನ್ನೆಲ್ಲ ಬಿಡ್ರಿ, ಮೊದಲ್ ನನ್ನ ಭವಿಷ್ಯ ಹೇಳ್ರಿ.
ಕೈತಾ ನಾರಿ ಸ್ವರ್ಗಕ್ಕ ದಾರಿ.
ಏಯ್, ಬಲಗೈ ಅಲ್ಲ, ಎಡಗೈ.
ಏಯ್ ಬಲಗೈ ಅಲ್ಲ ಎಡಗೈತ.
ಲೇ ಹುಚ್ಚ ಪ್ಯಾಲಿ, ಅವ ಏನ್ ನಿನ್ನ ಭವಿಷ್ಯ ಹೇಳ್ತಾನ್ಲೇ? ಅವನ್ ಭವಿಷ್ಯ ಅವನಿಗೆ ತಿಳಿಲಾರ್ದಕ್ಕ ಈ ವೇಷ ಹಾಕೊಂಡು ತಿರ್ಗಾಡಕತ್ತೇನವ.
ಅಮಂಗಲ ರೇಖೆ ಅಡ್ಡ ಬಂದಿದ್ದರಿಂದ ಈ ನನ್ನ ಮಗ ನಡಬರ್ಕ ದಾರ್ಯಾಗ ಕೈ ಕೊಡ್ತಾನ. ನೀನು ದುಡಿಯೋ ಮನ್ಯಾಗ ನಿಜ ಕಾರ್ಕೋನ ಕಾಶಿಪತಿ ಅದನಲ್ಲ, ಅವನೇ ನಿನಗ ನಿಜವಾದ ಗಂಡ.
ಕ್ಯಾನ್ಸಲ್. ನಾನು ಎಂದಿಗೂ ಇವಳ ಕೈ ಬಿಡುವುದಿಲ್ಲ. ಅಲ್ಲ, ಇವರ ಇನ್ಸ್ಪೆಕ್ಟರ್ ಆನಂದಪ್ಪ ಅವ್ರು ಯಾಕ ಇವತ್ತು ಊರ್ ಕಡೆ ಬರಕತ್ತಾರಲ್ಲ?
ಏ ಕಿಶಾನ್, ನಮಸ್ಕಾರ.
ನಮಸ್ಕಾರ ರೀ ಸಾಹೇಬ್ರ. ಲೇ ರಾಧಾ, ಅವ ನನಗ ಕಾಕಿಪತಿ ಅನ್ನಂಗ ಸಂಶಯ ಬಂತು. ಯಾಕಂದ್ರ ನಮ್ಮ ಶಶಿದೇವರಪ್ಪ ಅವ್ರ ಡೆಲಿವರಿ ಶಶಿದ ಶಶಿರೇಖಮ್ಮ ಅವ್ರ ಡೆಲಿವರಿ ಸುದ್ದಿ ತಿಳ್ಕೊಂಡವ ಕೂಸ್ ಕಾಲ್ ಮಾಡಕ್ ಬಂದಿರ್ಬೇಕು. ಕೂಸ್ ಕಾಲ್ ಮಾಡಕ್ ಏಸ ಮಕ್ಕಳಲ್ಲ ಅವ್ರು.
ಅಯ್ಯೋ ಯಜಮಾನ, ನಾನು ಅದನ್ನ ಕಿವಿ ಕೊಟ್ಟು ಕೇಳಿನಿ. ಅವ ಇಷ್ಟೊತ್ತಾದ್ರೆ ಕ್ಯಾನ್ಸಲ್ ಅನ್ನೋ ಶಬ್ದ ಹೇಳೇ ಇಲ್ಲ.
ನನಗೂ ಹಂಗ ಸಂಶಯ ಬಂತು, ಅವ ಕಂಡಿಡದ್ರಾಗ ಓಡೋದ ಇರ್ಲಿ.
ಅದೇ ಶ-
ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ. ಅದೇ ಶಶಿರೇಖನಿಗೆ ಡೆಲಿವರಿ ಆಗಿದೆ ಅಂತ ವಿಶ್ವನಾಥ ಫೋನ್ ಮಾಡಿ ಹೇಳ್ದ. ಮೇಲಾಗಿ ಶಶಿರನಿಗೂ ಆರಾಮಾಗಿದೆ ಅಂತ. ಅದಕ್ಕೋಸ್ಕರ ಇವಳು ಮನೆಯಲ್ಲಿ ಹೋಗಿ ಬನ್ನಿ ಹೋಗಿ ಬನ್ನಿ ಅಂದ್ಲು. ಅದಕ್ಕೋ ಅದಕ್ಕೋಸ್ಕರ ದವಾಖಾನೆಗೆ ಹೋಗಿ ಶಶಿರೇಖನಿಗೆ ಮಾತಾಡಿಸಿ ಮನೆಗೆ ಬಂದೆ. ಮನೆಯಲ್ಲಿ ನೀವು ಇರಲಿಲ್ಲ.
ಯಪ್ಪ, ನಾವು ದವಾಖಾನಿಂದ ಈಗ ಮನಿಗ್ ಹೊಂಟಿವ್ರಿ ಯಪ್ಪ. ಆದ್ರ ಸ್ವಲ್ಪ ಬಜಾರ್ದಾಗ ಕೆಲಸ ಇತ್ತಾರಿ, ಅದನ್ನ ಮುಗಿಸ್ಕೊಂಡು ಹೋಗ್ಬೇಕನ್ನೋದು ಸ್ವಲ್ಪ ಲೇಟ್ ಆತಷ್ಟೇ.
ಕಿಶನ್, ಆ ಗಂಡು ಕೂಸಿಗೆ ಶಿವ ಅಂತ ನಾಮಕರಣ ಮಾಡಬೇಕು. ಯಾಕಂದ್ರೆ ಆ ಹೆಸರು ಶಶಿಧರನ ತಂದೆ ಹೆಸರು, ಮಗನಿಗೆ ಇಡಬೇಕಂತ ಇವಳು ಹೇಳಿ ಕಳಿಸಿದ್ದಾಳೆ. ತೆಗೆದುಕೋ ಎರಡು ನೂರು ರೂಪಾಯಿ, ಹೆಚ್ಚಿಗೆ ಖರ್ಚಾದರೆ ಮತ್ತೆ ಆಮೇಲೆ ಕೊಟ್ಟು ಕಳಿಸ್ತೀನಿ.
ಅಲ್ರಿ ಸಾಹೇಬ್ರ, ಮನಿಗ್ ಹೋಗ್ ನಡ್ರಿ.
ಆಯ್ತು, ನಾನಿನ್ನ ಬರಲೇ?
ಅಲ್ರಿ
ರೀ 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 ತಡ್ರಿ ಯಪ್ಪ. ಅಲ್ಲ, ದಾರ್ಯಾಗ ನಿಂತು ದಾರ್ಯಾಗ ಹೋದ್ರ ಹೆಂಗ್ರಿ? ಸ್ವಲ್ಪ ಮನಿಗ್ ಬಂದು ಊಟ ಉಪಚಾರ ಚಾ ಕುಡ್ದು ಹೋಗ್ರಿ.
ಇಲ್ಲಮ್ಮ, ನಾ ಅರ್ಜೆಂಟ್ ಸ್ವಲ್ಪ ಡ್ಯೂಟಿ ಮೇಲೆ ಹೋಗ್ಬೇಕು.
ಹಾ ಆಯ್ತಪ್ಪ, ಹೋಗ್ಬಿಡಿ.
ಅ- ಅಲ್ರಿ ಸಾಹೇಬ್ರ, ನಾಳೆ ಬರಾಗ ಅಕ್ಕನ ಕರ್ಕೊಂಬರ್ರಿ.
ಹಾ,
ಆಗ್ಲಪ್ಪ, ನಿನ್ನಂತೆ ಆಗ್ಲಿ.
ಆ
ಪೊಲೀಸ್ರಿಗೆ ಅವಸರ ಬಾಳ ಐತಿ. ಆತಾಡ್ರಿ ಅಪ್ಪ, ನೀವ್ ಹೋರಿ. ಬಾ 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 ಬಾ, ಮನಿಗ್ ಹೋಗೋಣ ನಡಿ. ಯಾಕಂದ್ರ ಮನ್ಯಾಗ ಕೆಲಸ ಹೊಟ್ಟೆ ನಡಿ.
ತಡಿ ತಡಿ, ಎಲ್ಲಿಗೆ ಹೋತ್? ಬರೀ ಕೆಲ್ಸ ಕೆಲ್ಸ ಅಂತಿಲ್ಲ, ನಮ್ ಕೆಲ್ಸ ಯಾರ್ ಮಾಡ್ಬೇಕು?
ಹಂಗಂದ್ರ ಮತ್ತೆ ಯಾಕ್ ತಡ ಮಾಡ್ತಿ? ಬೆಳಕ್ ಕರ್ದೈತಿ, ಎಬ್ಬಿಸ್ಬಿಡಲ್ಲಿ.
ಮತ್ತ್ಯಾಕ ಚಲೋನ ಮಾಡ.
ಏನಾತ್ ಹೇಳ ಮಾಮ?
ಜಾಕೀಲೆ ಇಟ್ಟುಕೋರ
ಹೌದ್, ಏನಾರ ಇಟ್ಕೊಳ್ಳೋದು.
ನಿನ್ನ ಗಿಂಡಿ ಕನ್ನಲ್ಲ ಅನಸ್ತಾರ
ಈ ಗುಂಡಿ ಕಡಲ್ಲ.
ಯಾರವ್ರು ನನಗೆ ಇಲ್ಲಿ ಕಾಣಲ್ಲ ಅನ್ಸ.
ಈ ಗುಂಡಲಗೇರ ಮಾವಾರ
ಬೇರೆ
ಏನ್ ಮಾಡ್ತಾರ?
ನಿನ್ನ ಜೊತೆ ಚಿನ್ನಪಣಿ ಆಡತಾರ. ಚುಟ್ಟು ಚುಟ್ಟು ಅನ್ನತೈತಿ ನನಗೀಗ ಆ ಹುಡುಗಿ ನನ್ನ ಬಗಲಾಗ.
ಏನಾತ್ ಹೇಳಪ್ಪ ಟಿಸ್ನೆ?
ಜೋಗಿ ಇಲ್ಲ ಇಟ್ಟುಕೋರ
ಏನ್ ಅದು ಜೋಕ್ಮಾರ್ ಹಗಳೆ ಮಗಳ ಇಟ್ಕೊಳ್ಳೋದು.
ನಿನ್ನ ಗಿಲ್ಲಿ ಕನ್ನಡ ಸಾರ.
ಯಾರದ್ರಪ್ಪ ಇವ್ರ ನನಗೆ ನೀ ಕಲಲ್ಲ ಅನ್ಸರ್.
ಈ ನಮ್ಮ ಡ್ರೈವರ್ ಮಾವರ
ಏನ್ ಮಾಡ್ತಾರ?
ನಿನ್ನ ಜೊತೆ ಚಿನ್ನಮಣಿ ಆಗುತ್ತಾರ. ಬಾದಾಮಿ ಬಾರಿಗರ ನಿನ್ನ ನಿನ್ನ
.